ನಮಸ್ಕಾರ. Rashtrotthana Parishat ಬೆಂಗಳೂರು ಸುದ್ದಿ ಸಂಚಯ ಜುಲೈ 2024. ಶ್ರೀ ಕ್ರೋಧಿನಾಮ ಸಂವತ್ಸರ, ಗ್ರೀಷ್ಮ ಋತು, ಆಷಾಢ ಮಾಸ. Rashtrotthana ವಿದ್ಯಾಕೇಂದ್ರ ಹಾಗೂ ವಿದ್ಯಾಲಯಗಳು. ಜೈಗೋಪಾಲ್ ಗರೋಡಿಯಾ Rashtrotthana ವಿದ್ಯಾಕೇಂದ್ರ ರಾಮಮೂರ್ತಿ ನಗರದಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿರುವ ಕುಮಾರಿ ಶ್ರೀಲಕ್ಷ್ಮಿ ಬ್ರೆಜಿಲ್ನಲ್ಲಿ ನಡೆದ 21ನೇ ಅಂತಾರಾಷ್ಟ್ರೀಯ ಲಿಂಗ್ವಿಸ್ಟಿಕ್ಸ್ ಒಲಿಂಪಿಯಾಡ್ನಲ್ಲಿ ಕಂಚಿನ ಪದಕವನ್ನು ಸಂಪಾದಿಸಿ ಶಾಲೆಗೆ ಹಾಗೂ ಪರಿಷತ್ ಪರಿವಾರಕ್ಕೆ ಕೀರ್ತಿ ತಂದಿರುತ್ತಾಳೆ. ಶ್ರೀಲಕ್ಷ್ಮಿಗೆ ಶುಭಾಶಯಗಳು. ಜನ್ಮ ನೀಡುವವಳು ತಾಯಿ, ಮರುಜನ್ಮ ನೀಡುವವರು ವೈದ್ಯರು. ವೈದ್ಯರನ್ನು ನಾರಾಯಣನಿಗೆ ಸಮ ಎಂದು ಹೋಲಿಸಿರುವುದುಂಟು. ವೈದ್ಯರ ಆರೋಗ್ಯ ಸೇವೆಯನ್ನು ಕೃತಜ್ಞತಾಪೂರ್ವಕವಾಗಿ ಸ್ಮರಿಸುವ ನಿಟ್ಟಿನಲ್ಲಿ ಜುಲೈ 1ರಂದು ರಾಜ್ಯಾದ್ಯಂತ ಇರುವ Rashtrotthana ಶಾಲೆಗಳಲ್ಲಿ ರಾಷ್ಟ್ರೀಯ ವೈದ್ಯರ ದಿನವನ್ನು ಆಚರಿಸಲಾಯಿತು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. Rashtrotthana ಶಾಲೆಗಳಲ್ಲಿ ಆಷಾಢ ಪೌರ್ಣಮಿಯಂದು ವ್ಯಾಸಪೂರ್ಣಿಮೆ, ಗುರುಪೂರ್ಣಿಮೆಯನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಯಿತು. ಜುಲೈ 23ರಂದು Bharat ಸ್ವಾತಂತ್ರ್ಯ ಸಂಗ್ರಾಮದ ತಿಲಕ ಮುಕುಟಪ್ರಾಯರಾದ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಹಾಗೂ ಚಂದ್ರಶೇಖರ ಆಜಾದರ ಜಯಂತಿಯನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಯಿತು. ಜುಲೈ 25 ಹಾಗೂ 26 ಈ 2 ದಿನಗಳ ಕಾಲ ಕಾರ್ಗಿಲ್ ವಿಜಯ ದಿನದ ಬೆಳ್ಳಿ ಹಬ್ಬವನ್ನು Rashtrotthana ಶಾಲೆಗಳಲ್ಲಿ ಆಚರಿಸಲಾಯಿತು. ಈ ದಿನಗಳಲ್ಲಿ 1999ರ ಯುದ್ಧದಲ್ಲಿ ಪಾಕಿಸ್ತಾನಿಗಳ ಮೇಲೆ ಸಾಧಿಸಿದ ಜಯವನ್ನು ಸಂಭ್ರಮಿಸಿ, ದೇಶಕ್ಕಾಗಿ ಪ್ರಾಣವನ್ನೇ ಪಣವಾಗಿಟ್ಟ ವೀರ ಯೋಧರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ, ಮಡಿದ ಯೋಧರಿಗೆ ಶ್ರದ್ಧಾಂಜಲಿಗಳನ್ನು ಅರ್ಪಿಸಲಾಯಿತು. ಜುಲೈ 11ರಂದು 2023-24ನೇ ಸಾಲಿನಲ್ಲಿ 10ನೇ ತರಗತಿಯಲ್ಲಿ 100% ಫಲಿತಾಂಶ ಪಡೆದ ಶಿವಮೊಗ್ಗ ಜಿಲ್ಲೆಯ ಶಾಲೆಗಳೊಂದಿಗೆ Rashtrotthana ವಿದ್ಯಾಲಯ ಹೊಳೆಹೊನ್ನೂರನ್ನೂ ಅಭಿನಂದಿಸಲಾಯಿತು. Rashtrotthana ವಿದ್ಯಾಕೇಂದ್ರ ಅರ್ಕಾವತಿಯ ಸೇವಾ ಪ್ರಕಲ್ಪದ ವತಿಯಿಂದ ಸಾಹಿತ್ಯ ಪ್ರಚಾರದ ಭಾಗವಾಗಿ 3 ಸರ್ಕಾರಿ ಶಾಲಾ ಗ್ರಂಥಾಲಯಗಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಶಾಲಾ ವಿದ್ಯಾರ್ಥಿಗಳಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಜೀವನ ಚರಿತ್ರೆಯನ್ನು ಕಥೆಗಳ ಮೂಲಕ ತಿಳಿಸುವ ಉದ್ದೇಶದೊಂದಿಗೆ ಪ್ರತಿ ಶಾಲೆಗೂ 100 Bharata Bharati ಪುಸ್ತಕಗಳನ್ನು ನೀಡಲಾಯಿತು.
ಜುಲೈ 13ರಂದು ಕರ್ನಾಟಕ ಬಾಲಕಿಯರ NCC ಬೆಟಾಲಿಯನ್ನವರು ಬೆಂಗಳೂರಿನ ಸತ್ಯನಗರ ಹಾಗೂ ಅಂಬೇಡ್ಕರ್ ನಗರಗಳಲ್ಲಿ ಆಯೋಜಿಸಿದ್ದ ಡೆಂಗ್ಯೂ ಜಾಗೃತಿ ಕಾರ್ಯಕ್ರಮದಲ್ಲಿ ಜೈಗೋಪಾಲ್ ಗರೋಡಿಯಾ Rashtrotthana ವಿದ್ಯಾಕೇಂದ್ರ ರಾಮಮೂರ್ತಿ ನಗರದ ಕೆಡೆಟ್ಗಳು ಪಾಲ್ಗೊಂಡಿದ್ದರು. ಜುಲೈ 2ರಂದು ಆಲ್ ಸ್ಟೇಟ್ India ಪ್ರೈವೇಟ್ ಲಿಮಿಟೆಡ್ನ 25 ಸ್ವಯಂ ಸೇವಕರು Rashtrotthana ವಿದ್ಯಾಕೇಂದ್ರ ಬನಶಂಕರಿಯಲ್ಲಿ ಸೈಬರ್ ಸುರಕ್ಷತಾ ಜಾಗೃತಿ ಅವಧಿಯನ್ನು ಆಯೋಜಿಸಿದ್ದರು. 4 ಹಾಗೂ 5ನೇ ತರಗತಿಯ ಸುಮಾರು 600 ಮಕ್ಕಳು ಈ ಅವಧಿಯಲ್ಲಿ ಪಾಲ್ಗೊಂಡಿದ್ದರು. ಜುಲೈ 25ರಂದು ನಾಗೇನಹಳ್ಳಿ ಬೆಂಗಳೂರಿನ ಸರ್ಕಾರಿ ಶಾಲೆಯಲ್ಲಿ ಕಾರ್ಪೊರೇಟ್ ವಾಲಂಟಿಯರಿಂಗ್ ಚಟುವಟಿಕೆಯಲ್ಲಿ ಸುಮಾರು 45 ಸ್ವಯಂ ಸೇವಕರು 3500ಕ್ಕೂ ಹೆಚ್ಚಿನ ಸೀಡ್ ಬಾಲ್ಗಳನ್ನು ತಯಾರಿಸಿದರು. ಉತ್ಥಾನ ಮಾಸಪತ್ರಿಕೆ. ಜುಲೈ 13ರಂದು ಉತ್ಥಾನ ಕಾಲೇಜು ವಿದ್ಯಾರ್ಥಿಗಳ ರಾಜ್ಯಮಟ್ಟದ ಪ್ರಬಂಧ ಸ್ಪರ್ಧೆ 2023ರ ಬಹುಮಾನ ವಿತರಣಾ ಸಮಾರಂಭವನ್ನು ಬೆಂಗಳೂರಿನ Rashtrotthana Parishat ಕೇಂದ್ರ ಕಚೇರಿ ಕೇಶವಶಿಲ್ಪದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ Bharat ಕಬಡ್ಡಿ ತಂಡದ ಹೆಡ್ ಕೋಚ್ ಶ್ರೀ ಇ ಭಾಸ್ಕರನ್, ಪ್ರಜಾವಾಣಿಯ ಕ್ರೀಡಾ ಪತ್ರಕರ್ತರಾದ ಶ್ರೀ ಗಿರೀಶ್ ದೊಡ್ಡಮನಿ, ಕ್ರೀಡಾ ಭಾರತಿಯ ದಕ್ಷಿಣ ಮಧ್ಯ ಕ್ಷೇತ್ರದ ಸಂಯೋಜಕರಾದ ಶ್ರೀ ಚಂದ್ರಶೇಖರ್ ಜಾಗೀರ್ದಾರ್, Rashtrotthana ಪರಿಷತ್ನ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ನಾ ದಿನೇಶ್ ಹೆಗಡೆಯವರು ಬಹುಮಾನ ವಿಜೇತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡಿ ಅಭಿನಂದಿಸಿದರು. Rashtrotthana ಯೋಗ ವಿಜ್ಞಾನ ಮತ್ತು ಸಂಶೋಧನಾ ಕೇಂದ್ರ. ಗುರುಪೂರ್ಣಿಮೆಯ ಅಂಗವಾಗಿ Rashtrotthana ಯೋಗ ಕೇಂದ್ರಗಳಲ್ಲಿ ಪತಂಜಲಿ ನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಕೆಲವು ಮುಖ್ಯಾಂಶಗಳು. ಜುಲೈ 21ರಂದು ಕುಂದನಹಳ್ಳಿ ಕೇಂದ್ರದಲ್ಲಿ ಕರ್ನಾಟಕ ಕಲಾಶ್ರೀ ಶ್ರೀ ಸತ್ಯನಾರಾಯಣ ರಾಜು ಅವರ ರಾಮಕಥಾ ಭರತನಾಟ್ಯ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು.
ಮಹಾಧೀರ ಮಹಾಧೀರ ಸಂಪಾತಿ ಸೋದರ ಸಂಪಾತಿ ಸೋದರ ದ್ರಗಡದ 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 ಮಹಾಧೀರ ಮಹಾಧೀರ ಸಂಪಾತಿ ಸೋದರ ಸಂಪಾತಿ ಸೋದರ ದಶರಥ ಮಿತ್ರ ದಶರಥ ಮಿತ್ರ ಮಾತಾ ಶೇನಿ ವರಪುತ್ರ ಮಾತಾ ಶೇನಿ ವರಪುತ್ರ ಧುಂ ತ ತ ತ ತ ತ ತ ತ ತ ತ ಧುಂ ತ ತ ತ ತ ತ ತ ತ ತ ಧುಂ.
ತ ತ ತ ತ ಧುಮ್ ತ ತ ತ ತ ಧುಮ್ ತ ತ ತ ತ ತ ತ ತ ಧುಮ್ ತ ತ ತ ತ ತ ತ ತ ತ ತ ಧುಮ್ ತ.
ಜುಲೈ 21ರಂದು ಜಯನಗರ ಕೇಂದ್ರದಲ್ಲಿ ಖ್ಯಾತ ಮರಳು ಚಿತ್ರಕಲಾವಿದರಾದ ಶ್ರೀ ರಾಘವೇಂದ್ರ ಹೆಗಡೆಯವರಿಂದ ಮರಳು ಚಿತ್ರ ಚಿಂತನ ಹಾಗೂ ಲೇಖಕರು, ವಿಮರ್ಶಕರು, ಸಾವರ್ಕರ್ ಸಾಹಿತ್ಯ ಸಂಘದ ಸ್ಥಾಪಕ ಅಧ್ಯಕ್ಷರೂ ಆದ ಡಾಕ್ಟರ್ ಜಿ.ಬಿ. ಹರೀಶ ಅವರಿಂದ ವಿಶೇಷ ಉಪನ್ಯಾಸವನ್ನು ಆಯೋಜಿಸಲಾಗಿತ್ತು.
ಯಾಕೆ ಇದನ್ನು ಹೇಳಿರೋದು ಅಂದ್ರೆ, ಎಲ್ಲಿಯ ತನಕ ನಿಮಗೆ ಭಾರವಾಗುವುದಿಲ್ಲವೋ ಅಲ್ಲಿಯ ತನಕ ನಿಮಗೆ ಗುರು ಬೇಕು. Please mark my words. ಎಲ್ಲಿಂದ ನಿಮ್ಮ ಜೀವನದಲ್ಲಿ ಭಾರವಾಗಕ್ಕೆ ಶುರುವಾಗುತ್ತೋ ಗುರುವನ್ನು ಹೊರಕ್ಕೆ ಹಾಕಬೇಕು. ಇದು ಗುರುತತ್ವ, ಇದು ಗುರುತತ್ವ. ಎಲ್ಲಿ ತನಕ ಪತಂಜಲಿ ನಿಮಗೆ ಉಪಯೋಗನೋ ನಿಮ್ಮ ಜೀವನದಲ್ಲಿ ಪತಂಜಲಿನ ಇಟ್ಕೋಬೇಕು. ಎಲ್ಲಿ ತನಕ ಬುದ್ಧ ಉಪಯೋಗನ ಬುದ್ಧನ ಇಟ್ಕೋಬೇಕು. ಶಂಕರ, ರಾಮಾನುಜ, ಮಧ್ವ, ಅರವಿಂದ ಯಾರು ಬೇಕಾದ್ರೂ ತಗೊಳ್ಳಿ, ರಮಣ ಮಹರ್ಷಿ, ಜಯಕೃಷ್ಣಮೂರ್ತಿ, ಇನ್ನೂ ನಿಮ್ಮ ಅನೇಕ ಬದುಕಿರೋ ಗುರುಗಳನ್ನು ತಗೊಳ್ಬಾರ್ದು ಹೆಸರು, ಭಯ ಆಗತ್ತೆ. ಆಮೇಲೆ ಏನಾರು ಆದ್ರೆ ಕಷ್ಟ, ಆಮೇಲೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ಹೋಗಿರೋರನ್ನ ತಗೊಂಡು ಮಾತಾಡ್ತೀನಿ ಅಂದ್ರೆ ದೇಹದಲ್ಲಿ ಇಲ್ಲದೆ, ವಿತ್ ಆಲ್ ರೆಸ್ಪೆಕ್ಟ್, ಅವ್ರ ಬಗ್ಗೆ ತುಂಬ ಅಗಣ್ಯ, ತುಂಬ ದೊಡ್ಡ ಗೌರವದಿಂದ ಮಾತಾಡ್ತಿದ್ದೀನಿ. ಮಾತು ನಿಮ್ಗೆ ಅರ್ಥ ಆಗ್ಲಿ ಅಂತ ಈ ಥರ ಹೇಳ್ತಾ ಇದ್ದೀನಿ ಅಷ್ಟೇ, ಅನ್ಯತಾ ಭಾವಿಸ್ಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸತ್ಯಕಾಮರು ವೀಣಾ ಬನ್ನಂಜೆ, ಸತ್ಯಕಾಮರ ಶಿಷ್ಯ ವೀಣಾ ಬನ್ನಂಜೆ ಅವರ ಅನುಭವದಲ್ಲಿ ಬರೀತಾರೆ. ಸತ್ಯಕಾಮರ ಗ್ರಂಥ ದೊಡ್ಡ ತಾಂತ್ರಿಕ ಆಚಾರ್ಯರು ಅವರು ಸತ್ಯಕಾಮರು. ಸತ್ಯಕಾಮರ ಮಾತುಕತೆಯಲ್ಲಿ ಬರುತ್ತೆ, ಎಲ್ಲಿಯ ತನಕ ನಿನಗೆ ಅವಶ್ಯಕತೆ ಅಲ್ಲಿಯ ತನಕ ಗುರು ಬೇಕು. ಗುರುಪೂರ್ಣಿಮೆ ಇರುವುದು ಗುರುವಿನ ಅಗತ್ಯತೆ ಮತ್ತು ಅಗತ್ಯತೆ ಇಲ್ಲ ಅನ್ನುವ ಎರಡರ ಬಗ್ಗೆನೂ ಯೋಚನೆ ಮಾಡಬೇಕು. ನೀವು ದಿನಾಗ್ಲೂ 8ನೇ ಕ್ಲಾಸ್ಗೆ ಹೋಗ್ತೀರಾ? 8ನೇ ಕ್ಲಾಸ್ ಆದ್ಮೇಲೆ ಪಾಸಾಗಿ ಮುಂದಕ್ಕೆ 9ನೇ ಕ್ಲಾಸ್ಗೆ ಹೋಗ್ತೀರಾ ತಾನೆ? ಅಲ್ಲಿಂದ ಎಲ್ಲ ಸ್ಕೂಲ್ ಮುಗಿದ್ಮೇಲೆ ಪುಸ್ತಕನೆಲ್ಲ ಇನ್ನೊಬ್ರಿಗೆ ಕೊಟ್ಟು ಅಥವಾ ತೂಕಕ್ಕೆ ಹಾಕಿ ಆರಾಮಾಗಿ ಕಾಲೇಜ್ಗೆ ಹೋಗಿದ್ದೀರಾ ಅಲ್ವಾ? ಆಮೇಲೆ ಹೋಗ್ತಾಳೆ ಅವಳು, ಇಟ್ಕೊಳ್ತಾಳ 6ನೇ ಕ್ಲಾಸ್ 3ನೇ ಕ್ಲಾಸ್ ಆದ್ಮೇಲೆ ಪುಸ್ತಕ ಮೊದಲು ಹೊರಕ್ಕೆ ಹಾಕ್ತಾರೆ.
ಜುಲೈ 27ರಂದು ಕೆಂಪೇಗೌಡ ನಗರದ ಕೇಶವಶಿಲ್ಪ ಯೋಗ ಕೇಂದ್ರದಲ್ಲಿ ವಿದ್ವಾನ್ ಸುಬ್ರಹ್ಮಣ್ಯ ಭಟ್ಟ ಗುರ್ತಗದ್ದೆ, ಡೀನ್, ದೀಕ್ಷಾ ಪದವಿ ಪೂರ್ವ ಕಾಲೇಜು, ಬೆಂಗಳೂರು ಇವರ ವಿಶೇಷ ಉಪನ್ಯಾಸ ಹಾಗೂ Rashtrotthana ಸಂಗೀತ ನೃತ್ಯ ಕೇಂದ್ರದ ಮಕ್ಕಳ ಭರತನಾಟ್ಯವನ್ನು ಆಯೋಜಿಸಲಾಗಿತ್ತು.
ದಿತ್ ತೈ ದಿತ್ ದಿತ್ ತೈ ತಾಂ ದಿತ್ ದಿತ್ ತೈ ತಾಂ ದಿತ್ ತೈ ತ ತಕ್ಕುಂತ ತತ್ ತಾಂ ತತ್ ತತ್ ತಾಂ ದಿತ್ ತಾಂ ದಿತ್ ತಾಂ ಪುತ್ತ ಕಿಟ್ಟ ಕಿಣ್ಣ ತೊಂಗ ತಕ್ಕುಂತಾಂ ತೊಂಗ ತಾ.
ಜುಲೈ 7ರಂದು Rashtrotthana ದ 26 ಯೋಗ ಕೇಂದ್ರಗಳ ಶಿಕ್ಷಕರಿಗಾಗಿ ಒಂದು ದಿನದ ಪ್ರವಾಸವನ್ನು ಆಯೋಜಿಸಲಾಗಿತ್ತು. ವಿಶ್ವಶಾಂತಿ ಆಶ್ರಮ, ನಾಮಚಿಲುಮೆ, ದೇವರಾಯನ ದುರ್ಗ, ಮಂದಾರಗಿರಿ ಪರ್ವತದ ಪ್ರವಾಸದಲ್ಲಿ ಒಟ್ಟು 116 ಯೋಗ ಶಿಕ್ಷಕರು ಪಾಲ್ಗೊಂಡಿದ್ದರು. ಮಾಧವ ಸೃಷ್ಟಿ Rashtrotthana ಗೋಶಾಲೆ. ಜುಲೈ 13ರಂದು ಆಪ್ಟೀನ್ India ಪ್ರೈವೇಟ್ ಲಿಮಿಟೆಡ್ನವರ ಸಹಯೋಗದೊಂದಿಗೆ ಮಾಧವ ಸೃಷ್ಟಿ Rashtrotthana ಗೋಶಾಲೆ ಶ್ರೀ ಸುಬ್ರಹ್ಮಣ್ಯ ಘಾಟಿ ದೊಡ್ಡಬಳ್ಳಾಪುರದಲ್ಲಿ ಪ್ರಕೃತಿ ಹಾಗೂ ಪರಿಸರ ಸ್ನೇಹಿ ಚಟುವಟಿಕೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ 60 ಜನ ಸ್ವಯಂ ಸೇವಕರು ಪಾಲ್ಗೊಂಡು 65 ಗಿಡಗಳನ್ನು ನೆಟ್ಟು ಸೀಡ್ ಬಾಲ್ಗಳನ್ನು ತಯಾರಿಸಿದರು. ಪಾಲ್ಗೊಂಡ ಸ್ವಯಂ ಸೇವಕರಿಗೆ ಕೊನೆಯಲ್ಲಿ ಗೋ ಆಧಾರಿತ ಗೊಬ್ಬರವನ್ನು ವಿತರಿಸಲಾಯಿತು. ಜುಲೈ 5ರಂದು ಡೆಫೊಡೈಲ್ಸ್ ಫೌಂಡೇಶನ್ ಫಾರ್ ಲರ್ನಿಂಗ್ ಶಾಲೆಯ 51 ಮಕ್ಕಳು ಹಾಗೂ ಶಿಕ್ಷಕರು ಗೋಶಾಲೆಯಲ್ಲಿ ನಲಿಯುತ್ತಾ ಕಲಿಯುತ್ತಾ ದಿನವನ್ನು ಕಳೆದರು. ಮಕ್ಕಳು ಕರುಗಳೊಟ್ಟಿಗೆ ಆಟವಾಡಿ ವಿವಿಧ ಮರಗಿಡಗಳ ಪರಿಚಯ ಮಾಡಿಕೊಂಡು ಗವ್ಯೋತ್ಪನ್ನದ ಆಟಿಕೆ ಹಾಗೂ ಗೊಬ್ಬರ ತಯಾರಿಕಾ ವಿಧಾನದ ಬಗೆಗೆ ತಿಳಿದುಕೊಂಡರು. ಜಯದೇವ ಸ್ಮಾರಕ Rashtrotthana ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆ. ಜುಲೈ 4ರಂದು ಬೆಂಗಳೂರು ಗ್ರಾಮಾಂತರದ ನೂತನ ಸಂಸದರು ಹಾಗೂ ಜಯದೇವ ಆಸ್ಪತ್ರೆಯ ನಿಕಟಪೂರ್ವ ನಿರ್ದೇಶಕರಾದ ಡಾಕ್ಟರ್ CN Manjunath ಅವರು ಬೆಂಗಳೂರಿನ Rashtrotthana ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿದ್ದ ವೈದ್ಯರ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಸಂಘದ ಹಿರಿಯರಾದ ಶ್ರೀ ನಾ ತಿಪ್ಪೇಸ್ವಾಮಿ, Rashtrotthana ಪರಿಷತ್ನ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ನಾ ದಿನೇಶ್ ಹೆಗ್ಡೆ ಮೊದಲಾದ ಗಣ್ಯರೂ ಉಪಸ್ಥಿತರಿದ್ದರು. ಸೇವಾ ವಸತಿ. ಸ್ಲಂಗಳ ಸಮಗ್ರ ಅಭಿವೃದ್ಧಿಗಾಗಿ ಕಳೆದ 30ಕ್ಕೂ ಹೆಚ್ಚು ವರ್ಷಗಳಿಂದ ಜೂನ್ 25ರಂದು ಬೆಂಗಳೂರಿನ Rashtrotthana ಸೇವಾ ವಸತಿಗಳಲ್ಲಿ ಕಾರ್ಗಿಲ್ ವಿಜಯೋತ್ಸವದ ಬೆಳ್ಳಿ ಹಬ್ಬವನ್ನು ಸಂಭ್ರಮೋಲ್ಲಾಸಗಳಿಂದ ಆಚರಿಸಲಾಯಿತು. ದೈಹಿಕ ಮಾತ್ರವಲ್ಲ, ಮಾನಸಿಕ ಆರೋಗ್ಯಕ್ಕೂ ಒತ್ತು ಕೊಡುವ ನಿಟ್ಟಿನಲ್ಲಿ ಜುಲೈ 27ರಂದು ಕಾವಲ್ ಬೈರಸಂದ್ರ ಸೇವಾ ವಸತಿಯಲ್ಲಿ ಆಪ್ತ ಸಮಾಲೋಚನಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸಮಾಲೋಚನೆಯಲ್ಲಿ 96 ಜನರು ಪಾಲ್ಗೊಂಡಿದ್ದರು. ಜುಲೈ 7ರಂದು ಹೆಬ್ಬಾಳದ ಕುಂತಿ ಗ್ರಾಮ ಸೇವಾ ವಸತಿಯಲ್ಲಿ 73 ಫಲಾನುಭವಿಗಳಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಿಸಲಾಯಿತು.
ಜುಲೈ 6 ಹಾಗೂ 27ರಂದು ಡಸಾಲ್ಟ್ ಸಿಸ್ಟಮ್ಸ್ನವರು ತಮ್ಮ 3D CSR ಉಪಕ್ರಮದ ಅಡಿಯಲ್ಲಿ ಗೌತಮನಗರ, ಕುವೆಂಪು ನಗರ, ಕಂಠೀರವ ನಗರ, ಟ್ಯಾನ್ ರಸ್ತೆ ಹಾಗೂ ಇಂದಿರಾ ಕಾಲೋನಿ ಸೇವಾ ವಸತಿಗಳಲ್ಲಿ 299 ಮಕ್ಕಳಿಗೆ ಉಚಿತವಾಗಿ ಶಾಲಾ ಬ್ಯಾಗ್ಗಳನ್ನು ವಿತರಿಸಿದರು. ಮತ್ತೊಂದಷ್ಟು ಸುದ್ದಿಗಳು. ರಕ್ತ ಚೆಲ್ಲಿದ ಯುದ್ಧದ ನೆನಪಲ್ಲಿ ರಕ್ತದಾನ. ಕಾರ್ಗಿಲ್ ವಿಜಯದ ಬೆಳ್ಳಿ ಹಬ್ಬದ ಪ್ರಯುಕ್ತ Rashtrotthana ರಕ್ತ ಕೇಂದ್ರದ ಸಹಯೋಗದೊಂದಿಗೆ 2 ರಕ್ತದಾನ ಶಿಬಿರಗಳನ್ನು ಆಯೋಜಿಸಿ ಒಟ್ಟು 322 ಯೂನಿಟ್ನಷ್ಟು ರಕ್ತವನ್ನು ಸಂಗ್ರಹಿಸಲಾಯಿತು. ಜುಲೈ 29ರಂದು ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಹಾಗೂ ಎಂಪ್ಲಾಯೀಸ್ ಸ್ಟೇಟ್ ಇನ್ಶೂರೆನ್ಸ್ನವರ ಜಂಟಿ ಸಹಯೋಗದಲ್ಲಿ Rashtrotthana ಪರಿಷತ್ನ ಕೇಶವ ಶಿಲ್ಪದಲ್ಲಿ ಜಿಲ್ಲಾ ಮಟ್ಟದ ಜಾಗೃತಿ ಶಿಬಿರ ಮತ್ತು ಕುಂದುಕೊರತೆ ನಿವಾರಣಾ ಕಾರ್ಯಕ್ರಮ ನಿಧಿ ಆಪ್ಕೆ ನಿಕಟ್ 2.0 ಆಯೋಜಿಸಲಾಗಿತ್ತು. ಜುಲೈ 26ರಿಂದ 30ರವರೆಗೆ 5 ದಿನಗಳ ಕಾಲ ವಿಠ್ಠಲ್ ಕಣ್ಣಿನ ಆಸ್ಪತ್ರೆಯವರು Rashtrotthana ವಿದ್ಯಾಕೇಂದ್ರ ಬನಶಂಕರಿಯ ಬೋಧಕೇತರ ಸಿಬ್ಬಂದಿಗಳಿಗೆ ಉಚಿತ ನೇತ್ರ ತಪಾಸಣೆ ಮತ್ತು ಇತರ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದರು. 139 ಸಿಬ್ಬಂದಿಗಳು ಪ್ರಯೋಜನ ಪಡೆದುಕೊಂಡರು. ನಮ್ಮ ಮುಂದಿನ ಭೇಟಿ ಶ್ರಾವಣ ಮಾಸದ ಹಬ್ಬ ಹರಿದಿನಗಳ ಸಂಭ್ರಮ ಸಡಗರದ ಮುಂದಿನ ಸುದ್ದಿ ಸಂಚಯದಲ್ಲಿ. ನಮಸ್ಕಾರ.